ಆತ್ಮೀಯರೇ, ನಮಸ್ಕಾರ. ಇವತ್ತು ನಾವೊಂದು ಹೊಸ ವಿಚಾರದ ಬಗ್ಗೆ ತಮ್ಮೆಲ್ಲರ ಎದುರಿಗೆ ಪ್ರಸ್ತುತಪಡಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು ಏನು ಅಂತಂದರೆ, ಮೊನ್ನೆ ನಾನು ಕೆಲವೊಂದು ಕ್ಲಿಪ್ಗಳನ್ನು ನೋಡ್ತಾ ಇದ್ದಾಗ ಮಾನ್ಯ ಶ್ರೀ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಒಂದು ಕ್ಲಿಪ್ಪನ್ನು ನೋಡಿದೆ. ಅದನ್ನು ನನಗೆ ಒಬ್ಬ ಆತ್ಮೀಯರು ಕಳಿಸಿಕೊಟ್ಟಿದ್ದರು. ಅದರಲ್ಲಿ ಅವ್ರು ಹೇಳ್ತಾರೆ, ಮಾನ್ಯ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ, ಆನಂದ ಯೋಗ ಅಂದರೆ ಏನು, ಆ ಆನಂದ ಯೋಗದಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಏನು ಅನ್ನೋದನ್ನು ಪೂಜ್ಯರು ಬಹಳ ಮಾರ್ಮಿಕವಾಗಿ ತಿಳಿಪಡಿಸಿದ್ದಾರೆ. ಲಕ್ಷ ಲಕ್ಷ ಸಂಪತ್ತು ಸಿಕ್ಕರೂ ಕೂಡ ಆನಂದ ಸಿಗೋದಿಲ್ಲ. ಅಷ್ಟು ಆನಂದ ಸಿಗುವುದು ದೇಹದ ಹಸಿವು ಹಿಂಗಿದಾಗ ನಮಗೆ ಆನಂದ ಅನ್ನುವಂಥ ಒಂದು ಪದ ಸಿಗ್ತದೆ ಅಂತ ಅವರು ಹೇಳ್ತಾರೆ. ಇದಕ್ಕೆ 100ಕ್ಕೆ 100ರಷ್ಟು ಸತ್ಯವಾದ ಮಾತು ಅಂತ ನಂದು ಕೂಡ ಒಂದು ಅನಿಸಿಕೆ. ಇದಕ್ಕೆ ಉದಾಹರಣೆಯಾಗಿ ನಾವು ತಗೊಳ್ಳೋದಾದರೆ, ಒಂದು ದೊಡ್ಡದಾದಂಥ ಮನೆ ಕಟ್ಟಿಸಿರ್ತೀವಿ. ಆ ಮನೆಯಲ್ಲಿ ಎಲ್ಲ ಸೌಕರ್ಯನೂ ಇರ್ತದೆ. ಆದರೆ ಅಲ್ಲಿ ಆ ಮನೆಯಲ್ಲಿ ಹಸಿವಾಗಲಿಲ್ಲ, ನೀರಡಿಕೆ ಆಗಲಿಲ್ಲ ಅಂತಂದರೆ ಅದೆಂಥ ಆನಂದ ಸಿಗ್ತದೆ? ಹಸಿವಿದ್ದಾಗ ಊಟದ ಆನಂದ ಸಿಗಬೇಕು, ನೀರಡಿಕೆಯಾದಾಗ ನೀರಿನ ಆನಂದ ಸಿಗಬೇಕು. ಅವೆರಡೂ ಸಿಗದಿದ್ದರೆ ನಾವು ಎಲ್ಲವನ್ನು ಕಳೆದುಕೊಂಡಂತೆ ಅಂತ ಈ ಸಂದರ್ಭದಲ್ಲಿ ಅವರು ಗುರುಗಳು ಹೇಳ್ತಾರೆ. ಕಣ್ಣು ತುಂಬ ನಿದ್ರೆ ಇರಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು. ಕಣ್ಣು ತುಂಬ ನಿದ್ದೆ ಬಂದಾಗ ಅದರ ಸಿಗುವಂಥ ಆನಂದ, ಹೊಟ್ಟೆ ತುಂಬ ಊಟ ಮಾಡಿದಾಗ ಅದಕ್ಕೆ ಸಿಗುವಂಥ ಆನಂದ ಎಷ್ಟೊಂದು ಪರಮ ಪವಿತ್ರವಾದದ್ದು ಅಂಥೇಳಿ ಅಂದ್ಕೊಂಡ್ರೆ, ಲಕ್ಷ ಲಕ್ಷ ಹಣ ಇದ್ರೂ ಸಹಿತ ಇದರ ಮುಂದೆ ಆ ಆನಂದ ಶೂನ್ಯ. ಅದಕ್ಕಾಗಿ ಇನ್ನೊಂದು ಉದಾಹರಣೆ ಅವರನ್ನು ಹೇಳ್ತಾರೆ. ಒಂದು ಸಣ್ಣ ಮಗು ಇರ್ತದೆ. ಆ ಸಣ್ಣ ಮಗು ಏನು ಮಾಡ್ತದೆ? ಇಡೀ ದಿನ ಓಡಾಡ್ತದೆ, ಆಟ ಆಡ್ತದೆ, ದಣಿವಾಗ್ತದೆ ಆ ಮಗುಗೆ. ಆ ಮಗು ಹೊರಗೆ ಹೋಗೋದು ಅಥವಾ ಅವ್ರ ತಾಯಿ ಎಳ್ಕೊಂಬರೋದು, ಇದೆಲ್ಲ ಮಾಡಿ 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 ಆ ಮಗುಗೆ ದಣಿವಾಗಿರ್ತದೆ. ತಾಯಿಯಾದವಳು ಆ ಮಗುನ ಕರ್ಕೊಂಬಂದು ಅದಕ್ಕೆ ಊಟವನ್ನು, ಹೊಟ್ಟೆ ತುಂಬ ಊಟವನ್ನು ಮಾಡಿಸಿ, ಮಲಗಿಸಿ, ಮೈ ಚಪ್ಪರಿಸಿ ಒಂದೆರಡು ಲಾಲಿ ಪದಗಳನ್ನು ಹಾಡಿದಾಗ ಆ ಮಗುಗೆ ನಿದ್ರೆ ಬರ್ತದೆ. ಆ ನಿದ್ರೆಯಲ್ಲಿ ಆ ಮಗು ಸರ್ವ ಸುಖವನ್ನು ಅನುಭವಿಸ್ತದೆ. ಆ ನಿದ್ರೆಯಲ್ಲಿ ಆ ಮಗು ಸರ್ವ ಸುಖವನ್ನು ಅನುಭವಿಸ್ತದೆ. ಇದಕ್ಕೆ ಹೇಳ್ತಾರೆ ಪರಮಾನಂದ ಅಂತ, ಆನಂದ ಅಂತ ಹೇಳಿ. ಇದೇ ಬರೋದು ಆನಂದ ಯೋಗದಲ್ಲಿ. ಎಷ್ಟಿದ್ದರೇನು, ಎಷ್ಟಿದ್ದರೇನು ನಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಂದರೆ ಎಷ್ಟಿದ್ದರೇನು ಅನ್ನೋದನ್ನು ನಮ್ಮ ಸಿದ್ದೇಶ್ವರ ಶ್ರೀಗಳು ಬಹಳ ಅತ್ಯಂತ ಮಾರ್ಮಿಕವಾಗಿ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಹೇಳ್ತಾರೆ, "Even a millionaire cannot get such a joy" ಅಂತ ಹೇಳ್ತಾರೆ. ಇಂಥ ಆನಂದ ಯೋಗ ಪಡಿಲಿಲ್ಲ ಅಂದರೆ ಅವನು ಮಿಲಿಯನಿಯರ್ ಇದ್ರೆ ಏನು ಉಪಯೋಗ? ಮೈ ದುಡಿದಿದೆ, ಮನಸ್ಸು ಸ್ವಚ್ಛ ಇದ್ದರೆ ಮಾತ್ರ ಆ ಆನಂದ ಸಿಗಲು ಸಾಧ್ಯ ಅಂತ ಹೇಳ್ತಾರೆ. ನಿದ್ರಾ ಸೌಖ್ಯ ಬೇಕು, ಹಸಿವಿನ ಸೌಖ್ಯ ಬೇಕು ಅಂದಾಗ ಆ ಆನಂದ ಯೋಗ ನಮಗೆ ಸಿಕ್ಕೇ ಸಿಗ್ತದೆ. ಉದಾಹರಣೆಗೆ ತೆಗೆದುಕೊಳ್ಳಿ, ಹಾರಾಡುವ ಒಂದು ಪಕ್ಷಿಯನ್ನು ತೆಗೆದುಕೊಳ್ಳಿ. ಆ ಹಾರಾಡುವ ಒಂದು ಪಕ್ಷಿಯನ್ನು, ಸ್ವಚ್ಛಂದವಾಗಿ ತಿರುಗಾಡ್ತಕ್ಕಂಥ ಒಂದು ಪ್ರಾಣಿಯನ್ನು ನಾವು ತೆಗೆದುಕೊಂಡು ಮನೆಯಲ್ಲಿಟ್ಟುಕೊಂಡು ಅದಕ್ಕೆ ನಾನಾ ಥರದ ನೀವು ಅನುಕೂಲತೆಗಳನ್ನು ಕಲ್ಪಿಸಿದರೂ ಸಹಿತ ಆ ಪ್ರಾಣಿಗೆ, ಆ ಪಕ್ಷಿಗೆ ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ಹಾರಾಡ್ತಕ್ಕಂಥ ಒಂದು ವಾತಾವರಣದಿಂದ ನಾವು ಬಿಡುಗಡೆ ಮಾಡಿ ನಮ್ಮಲ್ಲಿ ತಂದು ಇಟ್ಟುಕೊಂಡಿರ್ತೀವಲ್ಲ, ಅದಕ್ಕೆ ಆ ಪಕ್ಷಿ ಮತ್ತು ಪ್ರಾಣಿಗೆ ಅನಿಸ್ತಿರ್ತದೆ, ನನಗೆ ಆನಂದನೇ ಇಲ್ಲ ಅಂತ. ಆ ಕಾರಣದಿಂದ ನಾವು ಮನುಷ್ಯರಾದ ನಾವುಗಳು ಇದಕ್ಕೆ ಪ್ರಾಶಸ್ತ್ಯವನ್ನು ಕೊಡ್ತಾ ಇಲ್ಲ. ನಾವೇನು ಮಾಡ್ತಾ ಇದ್ವಿ? ಆನಂದ ಅನ್ನುವಂಥ ಒಂದು ಬಿಸಿಲು ಕುದುರೆಯನ್ನು ಏರಿ ನಾವು ಹುಡುಕಾಡ್ತಾ ಹೊರಟಿದ್ದೀವಿ. ಆದರೆ ನಮಗೆ ಸಿಗ್ತಕ್ಕಂಥ ಆನಂದ ನಮ್ಮಲ್ಲೇನೇ ಇದೆ. ನಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು. ನಮ್ಮ ಮನಸ್ಸು ಸ್ವಚ್ಛವಾಗಿದ್ದಾಗ ನಮಗೆ ಸಿಗತಕ್ಕಂಥ ಆನಂದವೇ ಬೇರೆ. ಅದನ್ನು ಬಿಟ್ಟು ನಾವು ಮಾಡ್ತಾ ಇದ್ದೀವಿ, ಒಬ್ಬರನ್ನು ಒಬ್ಬರ ಮೇಲೆ ಎತ್ತು ಕಟ್ಟೋದು, ಚಾಡಿ ಹೇಳೋದು. ಮನೆಯಲ್ಲೇ ತೆಗೆದುಕೊಳ್ಳಿ, ಮನೆಯಲ್ಲಿರ್ತಕ್ಕಂಥ ಎಲ್ರಿಗೂ ಒಬ್ಬರನ್ನೊಬ್ಬರು ಹೀಯಾಳಿಸೋದು. ನೀನು ಬದುಕಿದ್ದಾಗನೇ ನೀನು ನನಗೆ ಇಲ್ಲ, ನಾನು ನಿನಗೆ ಇಲ್ಲ ಅನ್ನುವಂಥ ಕಟುನುಡಿಗಳು, ಬಿರುನುಡಿಗಳನ್ನು ಮಾತನಾಡಿ ಇನ್ನೊಬ್ಬರ ಮನಸ್ಸನ್ನು ನೋಯಿಸೋದು, ಅವರಿಂದ ಸಿಗ್ತಕ್ಕಂಥ ಎಲ್ಲವನ್ನು ಕದಿಯೋದು, ಚಾಡಿ ಹೇಳೋದು, ಇದನ್ನೆಲ್ಲ ಮಾಡಿದಾಗ ಮನಃಶಾಂತಿ ಎಲ್ಲಿಂದ ಸಿಗ್ತದೆ? ಆ ಕಾರಣದಿಂದ ಬಂಧುಗಳೇ, ಆನಂದ ಯೋಗ ಅನ್ನೋದು ನಾವು ಅನುಭವಿಸುವುದರಲ್ಲಿನೇ ಇದೆ. ನಾವು ಈಗ ನೋಡಿ, ಕಲಿಕಾ ಅವತಾರ ಅಂತ ಬಂದಿದೆ, ಅದರಲ್ಲಿ ಸಾಕಷ್ಟು ಹೇಳ್ತಾ ಇದ್ದಾರೆ. ಇನ್ನು ಕೆಲವು ವರ್ಷಗಳು ಮಾತ್ರ ನಾವು ಇಲ್ಲಿ ಜೀವಿಸೋದು. ನಿಸರ್ಗದ ಸೌಖ್ಯವನ್ನು ನಾವು ಪಡಿಬೇಕು ಅಂದಾಗ ಆನಂದ ಸಿಗ್ತದೆ. ನಿಸರ್ಗದಲ್ಲಿ ಯಾವ ಒಂದು ಸೌಖ್ಯ ಇದ್ರೂ ಅದಕ್ಕೆ ಯಾವುದಕ್ಕೂ ದುಡ್ಡಿಲ್ಲ, ಎಲ್ಲವೂ ಫ್ರೀಯಲ್ಲಿ ಸಿಗ್ತಾ ಇದೆ. ಭಗವಂತ ನಮಗೆ ಒಂದು ಅನುಕೂಲತೆಯನ್ನು ಕಲ್ಪಿಸಿಕೊಟ್ಟಿದ್ದಾನೆ. ಅದನ್ನು ಬಿಟ್ಟು ನಮ್ಮ ನಮ್ಮಲ್ಲೇ ವೈರತ್ವ, ನಮ್ಮ ನಮ್ಮಲ್ಲೇ ಹಗೆತನ, ಅವರನ್ನು ಇವರು ನಿಂದಿಸೋದು, ಇವರನ್ನು ಅವರು ನಿಂದಿಸೋದು, ಇದೆಲ್ಲ ಮಾಡಿದಾಗ ಯಾವ ಆನಂದ ಸಿಗುತ್ತೆ?
ಆ ಕಾರಣದಿಂದ ನಾವು ಇದ್ದಷ್ಟು ದಿನ ಒಳ್ಳೆಯದನ್ನು ಮಾಡೋಣ, ಇದ್ದಷ್ಟು ದಿನ ಮನಸ್ಸಿಗೆ ನೆಮ್ಮದಿಯನ್ನು ಇಟ್ಕೊಳ್ಳೋಣ, ಆನಂದದ ಒಂದು ವಾತಾವರಣ ಅನುಭವಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವ ಒಂದು ಪದಕ್ಕೆ ಒತ್ತು ಕೊಟ್ಟು ನಮ್ಮತನವನ್ನು ನಾವು ಉಳಿಸಿಕೊಂಡು ಸನಾತನ ಧರ್ಮವನ್ನು ಉಳಿಸೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ ಮತ್ತು ಎಲ್ಲರೂ ಆನಂದ ಯೋಗದ ಆನಂದವನ್ನು ಅನುಭವಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ನಿಮಗೆ ಒಳ್ಳೆಯದು ಅನಿಸಿತ್ತು ಅಂತಂದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.